ಗಣಿತದ ಮೂಲಕ್ರಿಯೆ. ನಾನು ಗಣಿತದ ಮೂಲಕ್ರಿಯೆ. ನೀನು ಯಾರು?
ನಾನು ಸಂಕಲನ.
ನಿನ್ನ ಕೆಲಸವೇನು?
ಕೂಡಿಸುವುದು. ಸಂಖ್ಯೆ ಸಂಖ್ಯೆಗಳನ್ನು ಕೂಡಿಸುವುದು. ಒಂದು ಸಂಕಲನ, ಎರಡು ಸಮಚಿಹ್ನೆ, ಮೂರು.
ಒಂದು
ಸಂಕಲನ,
ಎರಡು ಸಮಚಿಹ್ನೆ, ಮೂರು.
ನೀನು ಯಾರು?
ಗಳಲ್ಲಿ ವ್ಯವಕಲನ.
ನಿನ್ನ ಕೆಲಸವೇನು?
ನನ್ನ ಕೆಲಸ ವ್ಯವಕಲನ. ಸಂಖ್ಯೆ ಸಂಖ್ಯೆಗಳನ್ನು ಕಲಿಯುವುದು.
ಕರಿ.
ಒಂಬತ್ತು, ಮೂರು ಸಮಚಿಹ್ನೆ.
ಹ್ಮ್. ಆರು ಆರು ಹಾಂ ಹೇಳಿ.
ಒಂಬತ್ತು ವ್ಯವಕಲನ,
ಮೂರು ಸಮಚಿಹ್ನೆ.
ಆರು.
ನೀನು ಯಾರು?
ನಾನು ಗಣಿತದ ಮೂಲಕ್ರಿಯೆ. ಗುಣ ಮೂಲಾಕಾರ ಚಿಹ್ನೆ.
ಮೂಲಕ್ರಿಯೆ.
ನಿನ್ನ ಕೆಲಸವೇನು?
ಸಂಖ್ಯೆ ಸಂಖ್ಯೆಗಳನ್ನು ಗುಣಿಸುವುದು. ಒಂಬತ್ತು,
ಒಂಬತ್ತು,
ಐದು,
ಐದು. ಫಸ್ಟ್ ಐದು ಬರ್ರಿ. ಐದು ಐದು.
ಎರಡು ಸಮಚಿಹ್ನೆ, ಹತ್ತು.
ಐದು
ಗುಣಾಕಾರ,
ಎರಡು ಸಮಚಿಹ್ನೆ, ಹತ್ತು.
ನೀನು ಯಾರು?
ಗಣಿತದ ಮೂಲಕ್ರಿಯೆಗಳಲ್ಲಿ ಭಾಗಾಕಾರ.
ನಿನ್ನ ಕೆಲಸವೇನು?
ಸಂಖ್ಯೆಗಳನ್ನು ಭಾಗಿಸುವುದು. ಎಂಟು, ನಾಲ್ಕು ಸಮಚಿಹ್ನೆ, ಎರಡು.
ಹ್ಮ್.
ಎಂಟು ಭಾಗಾಕಾರ, ನಾಲ್ಕು ಸಮಚಿಹ್ನೆ, ಎರಡು.
ಗುಡ್. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ ಅವ್ರಿಗೆ.
ಇವೆಲ್ಲ ಏನು ಗಣಿತದ ಮೂಲ ಕ್ರಿಯೆಗಳು. ಇವತ್ತು
ಗಣಿತ.
ಶಿಕ್ಷಾ ಶಿಕ್ಷಾ ಸಪ್ತಾಹ ಕಾರ್ಯಕ್ರಮದಲ್ಲಿ ಗಣಿತದ ಕ್ಲಬ್ ಅದು ಆಕ್ಟಿವಿಟಿ ಇರೋದ್ರಿಂದ ಇದು ಗಣಿತದ ಮೂಲ ಕ್ರಿಯೆದ ಒಂದು ಚಟುವಟಿಕೆ. ಕ್ಲಾಪ್ಸ್ ಹಾಕ್ರ ಅವರೆಲ್ಲರೂ ಮಾಡಿದರು. ಧನ್ಯವಾದಗಳು.
ಧನ್ಯವಾದಗಳು.
ನಿಮ್ಮ ಕೈಲೇ ಒಂದು ಈಗಾಗಲೇ ನೀವು ನೋಡಿದ್ರಿ, ಆ, ಗಣಿತದ ಮೂಲ ಕ್ರಿಯೆಗಳ ಒಂದು ಆಕ್ಟಿವಿಟಿ ನೋಡಿದ್ರಿ. ಈಗ ಇನ್ನೊಂದು ಆಕ್ಟಿವಿಟಿ ವೇದಿಕ್ ಮ್ಯಾಥ್ಸ್ ಟ್ರಿಕ್ ಅನ್ನೋದು ಇನ್ನೊಂದಿದೆ ಆಕ್ಟಿವಿಟಿ. ಇಲ್ಲಿ ನೋಡ್ರಿ, ಎಷ್ಟಾಗತ್ತ? ಮೂರು. ಇಲ್ಲಿ ನೋಡ್ರಿ, ಇಲ್ಲಿ ಟ್ರಿಕ್, ಇಲ್ಲಿ ಕೂಡ್ಸೋದು. ಒಂದು ಅದಕ್ಕೆ ಎಷ್ಟು? ಎರಡು. ಎಷ್ಟಾಗತ್ತ? ಹನ್ನೆರಡರಲ್ಲಿ ಒಂಬತ್ತು ಕಳೆದ್ರ ಮೂರು. ಇಲ್ಲಿ ನೋಡ್ರಿ, ಹದಿಮೂರ ಒಂಬತ್ತು ಕಳೆದ್ರೆ ಎಷ್ಟು? ಇಲ್ಲಿ ನೋಡ್ರಿ, ಒಂದು ಅಧಿಕ್ ಮೂರು ಎಷ್ಟಾಗತ್ತ? ಇಲ್ಲಿ ನೋಡ್ರಿ, ಹದಿನಾಲ್ಕರಲ್ಲಿ ಒಂಬತ್ತು ಕಳೆದ್ರ ಇಲ್ಲಿ ಪ್ಲಸ್ ಮಾಡುದು, ಅದಿಕ್ ಒಂದು ಅಧಿಕ್ ನಾಲ್ಕು ಎಷ್ಟಾಗತ್ತ? ಇಲ್ಲಿ ನೋಡ್ರಿ, ಹದಿನೈದರಲ್ಲಿ ಒಂಬತ್ತು ಕಳೆದ್ರ ಇಲ್ಲಿ ಒಂದು ಅಧಿಕ್ ಐದು ಎಷ್ಟಾಗತ್ತ? ಹದಿನಾರಲ್ಲಿ ಒಂಬತ್ತು ಕಳೆದ್ರ ಒಂದು ಅಧಿಕ್ ಆರು ಕೂಡಿಸಿದ್ರ ಹದಿನೆಂಟರಲ್ಲಿ ಒಂಬತ್ತು ಕಳೆದ್ರ ಒಂದು, ಹದಿನೆಂಟರಲ್ಲಿ ಒಂಬತ್ತು ಕಳೆದ್ರು ಒಂದು ಅಧಿಕ್ ಎಂಟು ಎಷ್ಟಾಗತ್ತ? ಈ ರೀತಿ ಇಲ್ಲಿ ನೋಡ್ರಿ, ಇಲ್ಲಿ ನಂಬರ್ಸ್ ಅದಾವ. ಯಾವ ನಂಬರ್ಸ್ ಅದಾವ ಇಲ್ಲಿ? ಈಗ ನಾ ಇಲ್ಲಿ ಕೆಲವೊಂದು ನಂಬರ್ಸ್ಗಳನ್ನ ಇಲ್ಲಿ ಇಟ್ಕೋತ ಹೋಗ್ತೀನಿ, ನೀವು ಅವುಗಳ ಬೆಲೆ ಹೇಳಬೇಕು. ಹಾ, ಈಗ ಎಷ್ಟಾಗತ್ತ? ಇಲ್ಲಿ ನೋಡ್ರಿ, ಇಲ್ಲಿ ಮೂವತ್ತೊಂದು. ಏ ಎಷ್ಟಾಗತ್ತ ಮತ್ತೆ ಹೊಳೆ? ಮೂವತ್ತಾಗತ್ತ. ನೆಕ್ಸ್ಟ್ ನೋಡ್ರಿ, ಈಗ ಎಷ್ಟಾಗತ್ತ?
ನಾ ಇನ್ನೂ ಇಟ್ಟಿಲ್ಲ. ಹಾ, ಈಗ ಎಷ್ಟು ಆಗುತ್ತೆ? ಎಸ್, ಐವತ್ತು ಇನ್ನೂ ಆಗಿಲ್ಲ. ಹಾ, ಈಗ ಎಷ್ಟು ಅದಾವ್ರಿ? ಈಗ ಎಷ್ಟು ನೋಡ್ರಿ ಇಲ್ಲೇ. ಈಗ ಮೂರು, ಒಂದು ನೂರ ಹನ್ನೊಂದು. ನಾ ಹೇಳಿ ಒಂದೂರ ಹದಿನೈದು ತೋರ್ಸಿನಿಲ್ಲ. ಹಾ, ಈಗ ಹೇಳಿ. ಐವತ್ತಾರು ತೋರ್ಸಿನಿ ನಾನು. ಈಗ ನೋಡಿ, ನಾ ಎಲ್ಲಿ ತೋರಿಸ್ತೀನಿ ಅಷ್ಟೇ ಹೇಳ್ಬೇಕು. ತಡ್ ತಡ್, ಈಗ ಹೇಳಿ. ನಾ ತೋರ್ಸಿಲ್ಲ ಇನ್ನು. ನಾ ಎಲ್ಲಿ ತೋರ್ಸಿ ತೋರ್ಸಿರ್ತೀನಿ ಅಷ್ಟೇ ಹೇಳ್ಬೇಕು. ಹಾ ಹಾ, ಇದೆಷ್ಟು? ಹಂಗೆ ಹಂಗ.
ಸೊನ್ನೆ ಎಲ್ಲಿದೆ? ಸೊನ್ನೆ ಇದೆ. ಏಕೆ? ಅದಕ್ಕೆ ಬೆಲೆ ಇಲ್ಲ, ಅದೇ ಅಳ್ತಾ ಇದೆ. ಅದಕ್ಕೆ ಬೆಲೆ ಇದೆ.
ನೀನು ಯಾಕೆ ಅಳ್ತಾ ಇದೀಯಾ?
ನನಗೆ ಬೆಲೆನೇ ಇಲ್ಲ, ಅದಕ್ಕೆ ಅಳ್ತಾ ಇದ್ದೇನೆ.
ನಿನಗೆ ಬೆಲೆ ಇದೆ.
ನಿಲ್ಲು ಇಲ್ಲಿ.
ನಿಲ್ಲು ಇಲ್ಲಿ. ಒಂದು ಬಾ ಇಲ್ಲಿ.
ನೋಡಿ, ಈಗ ಸೊನ್ನೆಗೆ ಹೇಗೆ ಬೆಲೆ ಇದೆ?
ನೋಡಿ, ಈ ಹೀಗ್ ಈಗ ಸೊನ್ನೆಗೆ ಹೇಗೆ ಬೆಲೆ ಇದೆ?
ಸೊನ್ನೆ.
ಐದು ಬಾ ಇಲ್ಲಿ. ಸೊನ್ನೆ ಬಾ ಇಲ್ಲಿ.
ಈಗ ಎಷ್ಟು ಹೇಳಿ?
ಈಗ ಎಷ್ಟಾಯ್ತು ಹೇಳಿ?
ನಾಲ್ಕು ಸ್ಥಾನ ಅಂದ್ಮೇಲೆ ಯಾವ ರೀತಿ ಓದುದು ನೋಡ್ರಿ. ಗುಡ್. ಎಷ್ಟು? ಒಂದು ಸಾವಿರದ. ಮತ್ತೊಂದು ಸೊನ್ನೆ ಕರಿ. ನೀವು ಹೋಗು. ಸೊನ್ನೆ ಕರಿ. ಈಗ ಹೇಳಿ ಬೆಲೆ. ಇಲ್ಲಿ ಎಷ್ಟು ಸ್ಥಾನಗಳದಾವ?
ನಾಲ್ಕು ಬಾ ಇಲ್ಲಿ. ಈಗ ಎಷ್ಟಾಯ್ತು ಓದಿ?
ಈಗ ಓದಿ. ಗುಡ್.
ಈ ಸೊನ್ನೆಗೆ ಬೆಲೆ ಇದೆ.
Thank you.
Thank you.